ಸೀತಾರಾಮು ವಾಣಿ.
ಆ ಬಂದ ಬಂದ.
ಏ, ಅರೆ,
ಎಂತ ಇದ್ದು ಮರ ಆಡ್ತಿದ್ದಾನ.
ನೀ ಆಟ ಅದ ಹೌದಾ?
ಹಾ.
ಅದೇ ಅವ ಮಾಣಿಯೋ ನೋಡಿ, ಈ ಅವ ಈ ಮಾತು ಆಡ್ಕೊಂಡಿದ್ದ ಅವನಿಗೆ ಗಾಡಿ ಬಡಿ ಏನೋ ಮಾಡ್ಬಿಟ್ಟ. ಅಂದ್ರೆ ನಾ ಕೊರ್ರೆ ಅಂತೇಳಿ.
ಅಬೇ ಅಬೇ ಕೊರ್ದೆ ಅಂತ.
ಹಾ, ಅದೇ ಕೊರ್ದು ಎಂತ ಕೇಳಿ ನೀನು ಬರೀ ದೂರ ಇಟ್ಕೊಂಬೋದು, ಕೈ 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 ಹೋಗ್ಕೊಂಡ್ಯಾ?
ಹೇಳ ಮಾರ್ಯ, ನಾನು ಆಡ್ಕೋ ನೀನು ಹೇಳ್ತಿ ಹೇಳ್ತಿದ್ಯಾ?
ಆ ಭಯಂಕರ ಅರ್ಜೆಂಟ್ ಅವನು. ಆ ತಲೆ ಆ ನೀರು ಬಂದ.
ಎಂತ ಅಂತ ಒಂದು ಎಂತ ಅಂತ
ಆ ಆಯ್ತು, ಅವನು ಯಾವ ಹೆಂಡತಿ ಜನೋ ಹೊಟ್ಟೆ ಶೂಲ ಬೆನ್ನು ಶೂಲ ಏನೋ ಬಂದಕ್ಕಿದ್ದಂತೆ.
ಅಲ್ಲ ಅಪ್ಪಯ್ಯ, ಹೊಟ್ಟೆ ಸುಲಿ ನಿಂತಿ ಸುಲೆ ನಿಂದಲ್ಲಿ ಎಂತ ಬತ್ಬೋ?
ನೋಡು.
ಅದಕ್ಕೆ ನಾ ಅವನಿಗೆ ಮೊದಲೇ ಹೇಳಿದ್ದೆ, ಅದಕ್ಕೆ ಹೇಳಿದ್ದು ನೋಡು ಅಪ್ಪ ಇನ್ನು ಇದು ಹೆಂಗಿದ್ದು ನೋಡ್ಕ ಹೌದಾ?
ಏ ಆಸ್ಪತ್ರೆ ಹೋಗ್ತಿದ್ಯಾ?
ಯಾಕಂದ್ರೆ ನಾ ಎಲ್ಲದಕ್ಕೂ ಒಂದು ಅಂದ್ರೆ ಅದೇ ಅಲ್ಲ ಒಂದು ಮಂತ್ರಶಕ್ತಿ ಆಯ್ತಾ? ಅದಕ್ಕೆಲ್ಲವ ಒಂದು ನಾ ಕೊಟ್ಟಂಥದ್ದು ಆ ನಮ್ಮ ದೈವ ಶಕ್ತಿಯಿಂದವ ಕೊಟ್ಟಂತ ಅವರಿಗೆ ಎಲ್ಲ ರೀತಿ ಸ್ವಲ್ಪ ಅಲ್ಪ ಅಲ್ಪ ಕಡಿಮೆ ಆಗ್ತು.
ನೀನ ಮಾಡ್ಕೊ, ನೀನ ಮಾಡ್ಕೊಡ್ತೀಯ?
ಹಂಗಾಗಿ ಹಾ ಅದು ಅದಕ್ಕೆ ನೀ ಕಲ್ತ್ಕಳ ಆಗ ಇಷ್ಟು ಜನ ಅದೆಲ್ಲ ಕಲ್ತ್ಕೊಳ್ಳೋದು ಬೇಡ ನೀನು ಇನ್ನೂ.
ಓ, ನೀವು ಹೋದ ಮೇಲೆ
ಓಯ್ ಭಟ್ರೆ, ಭಟ್ರು ಭಟ್ರು, ಓಯ್ ಭಟ್ರು, ಮಾಣಿ ಅಪ್ಪನಿಗಿಂತ ಬಿಗಿ ಇದ್ದ, ಮಾಣಿ ಅಪ್ಪನಿಗಿಂತ ಬಿಗಿ ಇದ್ದ.
ನಾವು ನಮ್ಮ ಕಲ್ತ್ಕೊ ಆ ಹಾ ಅದಕ್ಕೆ ಹಾಗೆ ಬಾಕಿ ಭಯಂಕರ ಹುಷಾರಿದ್ದ, ಅಯ್ಯೋ ಭಯಂಕರ ಭಾಳ ಹುಷಾರಿದ್ದ.
ಒಳಗೆಲ್ಲ ಅಪ್ಪನ ಗಟ್ಟಿ ಪೆಟ್ಟಿಗೆ ಇತ್ತೇನ?
ಆಯ್ತಲೇ ನಿಂಗೆ ಅದೆಲ್ಲ ಬೇಡ, ಬೇಡ ಹೋಗುವ ಎಲ್ಲ ಬೇಡ ಮನೆ. ಈಗ ಅವನಿಗೆ ನೀರಿಗೆ ಅವನು ಹಾ ಭಾಳ ಅರ್ಜೆಂಟ್ ಇತ್ತು ಅವನಿಗೆ.
ಈಗ ನನ್ನಿಂದ ನಿನ್ಗೆ ಎಂತ ಆಗೋವಳು ಮಾಡ್ಕೊಟ್ಟು ಹೋತೆ. ಮತ್ತೆ ಆಡಲೋಕವ.
ಆತಪ್ಪ ಮಾರಾಯ, ಅವನ ಕೆಲಸ ಅವನ ಬೈ ಮಾಡ್ಕೊಡ್ಬೇಕಲ್ಲ. ಈಗ ಅವನು ಮರುದಿಗೆ ಮತ್ತಾರಿಲ್ಲ ಅಲ್ಲ, ಆಯ್ತಾ? ಹೆಂಡತಿಗೆ ಆಯ್ತಾ?
ಓ ಓ
ನಾವು ನಾವು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಏನಾದ್ರು ಒಂದು ಮಾಡ್ಕೊಡ ಆಯ್ತಲ್ಲ?
ಮಾಡ್ತೆ. ಈಗ ಎಂತ ಹೇಳು?
ಹಾಗೆ ನೀನು ಈಗ ಹೋಗಿ ಒಳಗಡೆ ಹೋಗಿ ಆ, ಆ ಒಂದು ಮುರುಕು ಪೆಟ್ಟಿಗೆಯಲ್ಲಿ ಒಂದು ಹೊರತು ಪಂಚಾಂಗ ಇತ್ತು ಆಯ್ತಲ್ಲ?
ಹಾಂ ಹತ್ತರ ಆಯ್ತು.
ಹೋಗಿ ತಗೊಂಡು ಹಾ ಹೋಗೋಣ ನೋಡಿ, ನಿನ್ನ ಕೆಲಸ ಆಗ್ಬೇಕು ಅಂದ್ರೆ ನಾ ಎಷ್ಟು ಕಾಲ ಕಷ್ಟಪಡ್ಬೇಕು ಹೇಳಿ. ಹಾ, ಆದ್ರೆ ನನಗೆ ನೀನು ಬಹಳ ತ್ರಾಸ ಕೊಟ್ಬಿಟ್ಟಿಯಪ್ಪ.
ಈ ಸಲ ಮಾಡ್ಕೊಡು.
ಹಾ, ಈ ಸ ಈ ಸಲ ನೀನು ಮಾಡ್ಕೊಡ್ತೆ. ಹಾ, ಒಂದ್ಸಲ ನಾಲ್ಕು ಜನರ ಬಂದೆ ನನಗೆ ನೀನು.
ಹಾಗೆಲ್ಲ ಹೇಳ್ಬಾರ್ದು.
ಅಭಯ, ಈಗ ನಿನ್ನ ಪಿಡುಗಿಲಿದ್ದ ಆಯ್ ಪಿಡುಗಿಲಿದ್ದ
ಹಾ, ಇದು ಮತ್ತೊಂದು ಕಷ್ಟ ಬಂತು ಈಗ. ಪಾಪ ಪುಣ್ಯಾತ್ಮೆ, ಆ ನನ್ನ ಆಯಿ ಆಯಿ ಪೆಟ್ಟಿಗೆ ಸುದ್ದಿ ಹೋಗಲ್ಲ ನೀನು.
ಅಲ್ಲಿ ಎರಡು ಪೆಟ್ಟಿಗೆ ಇತ್ತು.
ನಾ ಮಂಚ ಮೇಲೆ ಬರ್ತದಲ್ಲ, ಅಲ್ಲ ಮೇಲ್ಗಡೆ ಇದ್ದು.
ಓ, ಅಲ್ಲೇ ಇಟ್ಟಿದ್ಯಾ?
ಹಾ, ಅಲ್ಲೇ
ಹೇಳಿ ಹೇಳವ.
ಮಾಡು, ನಮ್ಗೆ ಭಾಳ ತ್ರಾಸ ಉಂಟು ಇಲ್ಲಿ. ಮಾಣಿಗೆ ಗಳಿಸುವುದು ಇನ್ನೂ ಮುಂದೆ ಭಾಳ ತ್ರಾಸ ಉಂಟು ಆಯ್ತಲ್ಲ? ಎಷ್ಟು ಬುದ್ಧಿ ಹೇಳುವ ಗೊತ್ತಾಗೋದೇ ಇಲ್ಲ ಮಾಣಿಗೆ. ಆದರೆ ನಗನ್ ತಗೊಂಡು ಬರ. ಇಲ್ಲ.
ಈಗ ಸಿಕ್ತು.
ಹಾ, ಈಗ ನಾ ಪಂಚಾಂಗ ತಂದು ಇಟ್ಟಿಲ್ಲ ಮಾರೆ.
ಇದು ಹೌದೇನಾ? ಮತ್ತೆ ಯಾವ್ದಪ್ಪ?
ಆ ಮತ್ತೆ ಯಾರ ಪಂಚಾಂಗ ಇದು ಈ ಸಲ ನೋಡಪ್ಪ, ಇದು ಯಾವ ಪಂಚಾಂಗ ನಿಂಗೆ ಗೊತ್ತಾ? ನಿಂಗೆ ಗೊತ್ತಿಲ್ಲ, ನಿಂಗೆ ಅಂತ ಗೊತ್ತೋಳು. ಆ ಈ ಸಲ ಈ ಒಗ್ಗೋಣ ಪಂಚಾಂಗ ಇದು ನನಗೆ ಪ್ರಥಮವಾಗಿ ಅವರು ಪ್ರತಿ ವರ್ಷನೂ ಫ್ರೀಯಾಗಿ ಮತ್ತೆ ಫಸ್ಟ್ ನಮಗೆ ಹಾ ಕಳಿಸ್ಕೊಟ್ಟು ಬಿಡ್ತಾರೆ ಅವರು. ಆಯ್ತಲ್ಲ, ನೋಡುವ ಹೇಳ್ತೆ.
ಅಪ್ಪ ಆಯ್ತಲ್ಲ,
ಅಥವಾ ಅದೇ ನಿಂತ್ಕೊಳ್ಳುವ ನೀನು, ನಿಂತ್ಕೊ. ಓ, ಒಂದು ಕೆಲಸ ಕೆಲಸ ಮಾಡ್ಕೊಟ್ಟಿದ್ಯಲ್ಲ ನೀನು.
ಮತ್ತೆ ಎಂತವ?
ಆ ನನ್ನ ಕನ್ನಡಕ ಇದೆ, ಹೇಳಿ ಹೋಗ್ತಾಕ ಬಾರ.
ಅದೇ ಎಲ್ಲಿಟ್ಟಿದ್ದೆ?
ಅಲ್ಲೇ ಇದ್ದು ಮಂಚದ ಮೇಲೆ ಇದ್ದು.
ಇಲ್ಲಿ ಇಟ್ಟಿದ್ದೀರಾ?
ಹಾಂ, ಅಲ್ಲೇ ಅಲ್ಲೇ ಇದ್ದು ಅಲ್ಲೇ ಇದ್ದು. ಹಾಂ, ಹೋಗು ಹೋಗು.
ಅಪ್ಪಯ್ಯ, ಏ ಅಪ್ಪಯ್ಯ, ವರ್ಷದ ಮೇಲೆ ಕಣ್ಣು ಅಡಗಲಿಲ್ವೇ?
ಹಾಂ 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 ಹಾಂ.
ಅಪ್ಪಯ್ಯ ಸರಿಯಾದ ಮಾಣಿ.
ಅಲ್ಲ, ನಿನ್ನ ಹತ್ರ ಆವತ್ತೇ ಹೇಳಿದೆ ಕರೆಕ್ಟಲ್ಲ ಮೈ, ಈ ಒಂದು ಗೊಂಬೆ ಇಟ್ಟಿದ್ದಲ್ಲ, ಈಗ ಮಾಡಿ ಕೂಡಲೇ ಇದು ಅತ್ತ ಮೇಲೆ ಅಚ್ಚಿಗೊಂದು ವಾಯರು ಇಚ್ಚಿಗೊಂದು ವಾಯರ್. ಇದನ್ನು ಕೇಳ್ಕೊಂಡು ನೀ ಎಲ್ಲ ನಿನ್ನ ಕಿವಿ ಎಲ್ಲ ಹೋಗ್ಬಿಟ್ಟಿದೆ.
ಈಗ ಎಂತ ಅಪ್ಪಯ್ಯ?
ಎಂತದ್ದು ಕೇಳಿದ್ರೆ ನೀ ಕೇಳಿಸ್ಕೊಳ್ಳಿಕ್ಕೆ ಸರಿ ಕೇಳಿಸ್ಕೊಳ್ಳು.
ಈ ಕಣ್ಣು ಅಡಗಲೇ ಇಲ್ವಾ?
ಕನ್ನಡಕ ಇನ್ನ ಕನ್ನಡಕ ಇಂದನು ಕನ್ನಡಕ ಕನ್ನಡಕ ಕನ್ನಡದಲ್ಲಿ ಚಸ್ಮಾ.
ಮತ್ತೆ ಇದು ಓ
ಹಾ ಹಾ, ಅದಕ್ಕೆ ಹೇಳುದು ಶಾಲೆಗೆ ಸರಿಯಾಗಿ ಹೋಗಿ ಮಾಡಿ ಸಂಸ್ಕೃತ ಕಲಿ ಅಂತಂದ್ರೆ ನೀನೇ ಅದಾದ್ಯಾವುದು ನೀ ಅಪ್ಪ ಸಂಗಡ ಹೋಗ್ಯಪ್ಪ.
ಈಗ ತಂದು ಕೊಡುವಲ್ಲ, ಹೋಗವಲೆ.
ಹಾ, ಹೋಗಲೆ ಕಲಿಬೇಕಲ್ಲ, ನಾ ತರುಲೆ ನಿಂಗೆ.
ಅಪ್ಪಯ್ಯ, ಈಗ ಆಡುವ ವಯಸ್ಸಲ್ಲಿ ಆಡದೆ ಮತ್ತೆ ಯಾವಾಗ ಆಡುವ?
ಹಾ, ಆಡು ವಯಸ್ಸಲ್ಲಿ ಆಡಪ್ಪ, ಆಡು ವಯಸ್ಸಿನಲ್ಲಿ ಮಾಡಬೇಕಾದ್ರೆ ಬಹಳಷ್ಟು ಕೆಲಸ ಇದೆ. ಹಾ, ಆಯ್ತಲ್ಲ. ಹಾ, ನೀನು ಈಗ ಅದು ಮತ್ತೆ ತಗೋಡು, ಹೋಗು ಹೋಗು.
ಕೊಡುವ
ಹಾ, ಮತ್ತೆ ಆ ಕನ್ನಡಕನೇ ಮತ್ತೆ ಹೊತ್ಕೊಂಡು ತಂದ್ಬಿಡುವೆ ನೀನು.
ಭಟ್ರು ಒಂದು ಮಾತದೆ, ಆಡು ಮಕ್ಳು ಆಡ್ಬೇಕು, ಬೇಡು ಮಕ್ಳು ಬೇಡ್ಬೇಕು.
ಹೌದು. ಓ
ಆಡು ಮಕ್ಳು ಆಡ್ಬೇಕು, ಬೇಡು ಮಕ್ಳು ಬೇಡ್ಬೇಕು.
ಹಾ ಹಾ, ಅದೇ ಅದಕ್ಕೆ ಹೇಳಿ ಕಳಿಸಿದ್ದು.
ಅಪ್ಪಯ್ಯ, ಬೇರೆ ಹೌದೇ ಅಲ್ವಾ?
ಹಾ ಹಾ, ಕೊಡು ಕೊಡು.
ನೋಡು
ಹಾ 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 ಹಾ, ಹೌದು ಹೌದು ಹೌದು.
ಅಪ್ಪಯ್ಯ, ನೋಡಿ ನಾನು ನೋಡ್ಲ.
ನೀನು ನೀನು ಹೌದು ಬೇಡ ತಡ ಆದ್ದು ಕಳಿಸ್ತಲ್ಲ. ನೀನು ಸಂಸ್ಕೃತ ಗಿಂಸ್ಕೃತ ಸ್ವಲ್ಪ ಕಲಿ, ಆಯ್ತಲ್ಲ. ಹಾ, ನಮ್ಮನೆ ಶಾಲೆಗೂ ಹೋಗು, ಸಂಸ್ಕೃತ ಕಲ್ತ್ಕೊಂಡ್ರೆ ಆಯ್ತಲ್ಲ ಮುಂದೆ ಭಾಳ ಇನ್ಕಮ್ ಇತ್ತು. ನೀನು ನೌಕರಿಗಂತೂ ಹೋಗೋಲ್ಲ, ನಂಗೆ ಗೊತ್ತು. ನೌಕರಿಗೆ ಹೋದ್ರೆ ಆ ಲೆಕ್ಕಕ್ಕೆ ಅದೇನು ಸಾಕಾಗಲ್ಲ. ಆ ನೌಕರಿಗಿಂತ ಈ ಸಂಸ್ಕೃತ ಕಲ್ತ್ಕೊಂಡು ನೀವು ಅಕ್ಕ ಸಂಖ್ಯೆ ಮಾಡಿಬಿಟ್ರೆ ಒಂದಕ್ಕೆ ನಾಲ್ಕು ಬರ್ತದೆ.
ನಂಗೆ ಬೇಡ್ದು, ಸಾವಿರ ರೂಪಾಯಿ ಕೊಡ್ತೀನಿ ಮುಖ.
ಆ ಏ ಲೆಕ್ಕ ಮಾಡು, ನೀನು ಇಲ್ಲೇ ನಿಂತ್ಕೋ ಆಯ್ತಲ್ಲ.
ಇಲ್ಲ ನೋಡ್ತಾ ಇದ್ದೇನೆ.
ಮಾಡಿ ಹುಷಾರೇ ನೀವು.
ಕಾಳಿ ನಿನ್ನ ಮಡದಿ ಹೆಸರೆಂತು? ಗಂಗಾ ಅಂತನಾ?
ಅಪ್ಪ ಅವನ ಹೆಸರಿದ್ದೇನೆ ಗಂಗಾ ಹೇಳಿ.
ಯಾರ್ದು? ಗಂಗಾ ಹೇಳಿ ಅವನ ಹೆಸರು ಕೇಳ್ಕೊಂಡಿದ್ದು ಆಯ್ತಲ್ಲ. ಅಲ್ಲಿ ಯಾವ ಗಳಿಗೆ ಅದೊಂದು ಜಾತಕ ಪಾತಕ ಅಂತ ತಂದಿಲ್ಲ, ಈಗ ಅರ್ಜೆಂಟ್ ಇದ್ದು ಅವನಿಗೆ ಆಯ್ತಲ್ಲ. ಈಗ ನಾವೇ ನೋಡಿ ಹೇಳ
ಅಪ್ಪಯ್ಯ ಬರ್ಲಾ?
ತಿಳ್ಕೊಳ್ಳ ಹೋಗ್ಲಕ್ಕೋ ಎಂತ ಕೆಲಸ ಅಷ್ಟ ಆಡು ಹೋಗುವ ಅಷ್ಟು ಅರ್ಜೆಂಟ. ಆ ಅಪ್ಪಯ್ಯ ಮಾಡುವಂತ ಸ್ವಲ್ಪ ಬರುವ ಶ್ರದ್ಧೆ ಭಕ್ತಿಯಿಂದ ನೋಡು ಆಯ್ತಲ್ಲ.
ಆಯ್ತಪ್ಪ.
ಗಣೇಶ ಹುಷಾರ ಕರ್ಕಟ್ಟ
ವಾಕ್ ಮಾಡತ್ರ ನೋಡ್ತಿದ್ರು.
ಎರಡು ಒಂದು. ಇದು ಭಾರಿ ಕಷ್ಟ ಉಂಟು, ಇದು ಭಾರಿ ಕಷ್ಟ ಉಂಟು.
ಭಾರಿ ಕಷ್ಟ ಉಂಟು. ಸರಿಯಾಗಿ ನೋಡಿ ನೀವು.
ಸರಿ, ನಾವು ಒಂದ ಸಲ ನೋಡಿದ ಮೇಲೆ ಮುಗಿದೋತು. ನಾ ಹೇಳುದು ಇದು ನನ್ನ ಹತ್ರ ಸಾಧ್ಯ ಆಗಿ ಅಂತ ಕೆಲಸ ಆಯ್ತಲ್ಲ, ನನ್ನ ಹತ್ರ ಸಾಧ್ಯ ಇಂಥ ಕೆಲಸ ಇದು.
ಇಲ್ಲ, ಅದು
ಇದು ನೀನು ಬೇರೆಯವ್ರ ಹತ್ರ ಎಲ್ಲಾರು ಹೋಗಿ ನೀನು ಕೇಳ್ಕೊಳ್ಳಿಕ್ಕೆ ಅಡ್ಡಿಲ್ಲ, ಹಾಗೆಲ್ಲ ಸಾಧ್ಯ.
ಇಲ್ಲ, ಹೌದಲ್ಲ, ಹಾಗೆಲ್ಲ ಸಾಧ್ಯನೇ ಇಲ್ಲ.
ನನ್ನ ಹತ್ರ ಇದ್ದಂಥ ವಿಷಯ ನಾ ಹೇಳಿದೆ, ನಮ್ಮಿಂದಲೇ ಆಗಬೇಕು, ಇಲ್ಲ ಬೇರೆಯವ್ರ ಹತ್ರ ಹೋದ್ರೆ ಇದು ಆಗೋದೇ ಇಲ್ಲ.
ನಿಮ್ಮಿಂದಲೇ ಆಗಬೇಕು ಇದು.
ಹ್ಮ್ ಇದು ಮತ್ತು ಕಷ್ಟ ಬಂತು ಈಗ ನನಗೆ ಆಯ್ತಲೇ. ಆ ನನ್ನಿದ್ದಲೇ ಆಗಬೇಕು ಹೇಳುವಂಥದ್ದು. ಆದರೆ ನಾನು ಒಂದು ಕೆಲಸ ಮಾಡ್ತೇನೆ ಈ ಮಣಿ ಅದಕ್ಕೆ ಬಾ ಬಾ ಬಾ.
ಅಪ್ಪಯ್ಯ ಮತ್ತೆ ಎಂತ ಇದೆ?
ಇದ್ದ ಎಂತಲ್ಲ ಅಲ್ಲೇ ಮಂಚದ ಹತ್ರ ಆಯ್ತಾ.
ಅದು ಕೊಡು.
ಮನೆಯ ಕಾಲು ಒಳ್ಳೆ ಸ್ವಲ್ಪ ಕಟ್ಕೊಂಡೆ ತಗೊಂಡು ಬಾ. ಇದೇ ನಾನು ಇಟ್ಕೊಂಡಿದ್ದೆ ಎಲ್ಲಿ ಹೋತ ಏನ ಆಯ್ತಲ್ಲ.
ಕಾಣಿ ಹತ್ತಿರ್ತದೆ.
ನಾನು ನೋಡ್ತೇನೆ ಇದ್ದು ಈಗ ತಾತ್ಕಾಲಿಕವಾಗಿ ನಾನು ಕಡಿಮೆ ಮಾಡ್ಕೊಡ್ತೇನೆ ಆಯ್ತಲ್ಲ. ಅಂದರೆ ಒಟ್ಟು ನನ್ನ ಹತ್ರ ಕಡಿಮೆ ಮಾಡಲಿಕ್ಕೆಲ್ಲ ಆಗುದಿಲ್ಲ ಆಯ್ತಲ್ಲ. ಹಾಂ, ಒಟ್ಟು ನನ್ನ ಹತ್ರ ಕಡಿಮೆ ಮಾಡಲಿಕ್ಕೆ ಆಗುದಿಲ್ಲ. ಅದಕ್ಕೆಲವಾಗಿ ನಾನು ಹಿಂಗೆ ಒಂದು ಸ್ವಲ್ಪ ನಿನಗೆ ನಿನ್ನ ಹೆಂಡತಿಗೆ ಕಡಿಮೆ ಮಾಡುವಂಗೆ ಮಾಡ್ಕೊಡ್ತೇನೆ.
ಅಪ್ಪಯ್ಯ ಇದು ಎಂತ ಬರ್ಲಾ?
ಹಾಂ ಹಾಂ ಸರಿ ಸರಿ ಏ ಹಾಂ.
ಭಟ್ರು ಬಹಳ ಸಂಸ್ಕೃತ ಕಲ್ತವ್ರಂಗೆ ಕಾಣಿಸ್ತದೆ.
ಇರ ಇದು ನಿನ್ನ ಮನಸ್ಸಿಗೆ ಹೋಗಿ ಹಣೆಗೆ ಸಿಂಧೂರಿಗೆ ಸ್ವಲ್ಪ ಹಚ್ಚು ಆಯ್ತಾ? ಆ ಕಡೆ ಮೈ ಈ ಕಡೆ ಮೈಗೂ ಸ್ವಲ್ಪ ಹಚ್ಚು ಆಯ್ತಾ? ಇದು ಇಟ್ಕೋ, ಕಡಿಮೆ ಆಗ್ತದೆ.
ಆಮೇಲೆ
ಆ ಅದಕ್ಕೆ ನಾನು ಕೇಳ್ತೇನೆ, ನಂಗೆ ಗೊತ್ತಿತ್ತು, ನೀವು ಹೋಗ್ಬಿಟ್ಟೆ ಮಾಡಿದೆ ನಾನು ಆಯ್ತಾ?
ವಿಷಯ ಪೂರ್ತಿ ಹೇಳಬೇಕಲ್ಲ.
ವಿಷಯ ಅದಕ್ಕೆ ನಾ ಹೇಳ ಕಡಿಮೆ ಆಗ್ತದೆ, ನೀವು ಹೋಗು ಹಂಗಾರೆ ಅಂದೆ. ನೀ ಮತ್ತೆ ಅದಕ್ಕೆ ಮತ್ತೇನಾದ್ರು ಇದ್ದಂತ ಕೇಳ್ತೀಯ ಅಲ್ಲ, ನಂಗೆ ಡೌಟ್ ಇತ್ತು ಆಯ್ತಲ್ಲ?
ಓ ಹೋ ಹೋ, ವಿಷಯ ಹೇಳಿ ಹೇಳಿ.
ವಿಷಯ ಇತ್ತು, ಇಷ್ಟಕ್ಕೆ ಮುಗಿಲಿಲ್ಲ. ಓಹೋ, ಇಷ್ಟಕ್ಕೆ ಮುಗಿಲಿಲ್ಲ, ಮತ್ತೆ ವಿಷಯ ಇದ್ದು ಆಯ್ತಲೇ.
ಹಾಂ ಹೇಳಿ.
ನೀನು ಮತ್ತು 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 ನನಗೆ ನಿನಗೆ ಬಹಳ ಕಷ್ಟ ಉಂಟು ನಿನಗೆ.
ಕಷ್ಟ ಉಂಟು,
ಆ ಕಷ್ಟನೆಲ್ಲ ಪರಿಹಾರ ಬೇಕಿದ್ರೆ ಮುಂದೆ ನಿಂಗೆ ಅದೇ ಹೇಳ್ತೀನಿ ನೋಡು.
ಅದು ನಿನ್ನಿಂದ ಆಗುವುದಿಲ್ಲ, ನಿನ್ನಿಂದ ಆಗುವುದಿಲ್ಲ.
ಆ ಹೊಳಕೆರೆ ಇರುವ
ಹೊಳಕೇರಿಲಿರುವ ಅಜ್ಜಮ್ಮ ಪಾರಮ್ಮ, ಹೊಳಕೇರಿಲಿರುವ ಅಜ್ಜಮ್ಮ ಪಾರಮ್ಮ,
ಹೊಳಕೇರಿಲಿರುವ ಅಜ್ಜಮ್ಮ ಪಾರಮ್ಮ, ಹೊಳಕೇರಿಲಿರುವ ಅಜ್ಜಮ್ಮ ಪಾರಮ್ಮ,
ಅಲ್ಲಿಗೆ ಹೋದರೆ ಕಾರ್ಯವು ಜಯ ಜಯ, ಅಲ್ಲಿಗೆ ಹೋದರೆ ಕಾರ್ಯವು ಜಯ ಜಯ.
ಅಲ್ಲಿಗೆ ಹೋದರೆ ಕಾರ್ಯವು ಜಯ ಜಯ, ಅಲ್ಲಿಗೆ ಹೋದರೆ ಕಾರ್ಯವು ಜಯ ಜಯ.
ಇರ
ಹಾಂ
ನಿನಗೆ ಹೇಳಬೇಕು ಅಂತಂದ್ರೆ ಇಷ್ಟಕ್ಕೆ ನಾನು ಮುಗಿಲಿಲ್ಲ ಅಂತ ಹೇಳ್ದ ಒಂದು ಅಷ್ಟೇ ಅಂತ ಹೇಳ್ದಲ್ಲ.
ಹಾಂ ಹಾಂ ಹೌದು ಹೌದು.
ಆ ಇಲ್ಲೇ ಹೊಳೆ ಆಚೆಗೆ ಹೊಳಕೇರಿ ಹೇಳುವಂತ ಒಂದು ಊರಿದೆ.
ಹಾಂ ಹಾಂ ಹೊಳೆ ಆಚೆ.
ಹೊಳೆ ಆಚೆ ಆ ಹೊಳಕೇರಿ ಇರುವ ಇರುವಂತಹ ಒಂದು ಅಜ್ಜಿ ಮುದುಕಿ ಇದ್ದಾಳೆ.
ಹಾಂ ಹಾಂ ಹಾಂ
ಆ ಅಜ್ಜಿಯ ಹೆಸರು ಪಾರಮ್ಮ ಅಂತ.
ಪಾರಮ್ಮ ಅಂತ.
ಹಾ ಹಾ ಮೊನ್ನೆವಾದ ಪಾರಮ್ಮ ಅಲ್ಲ ಅದು.
ಹಾಂ ಹಾಂ ಹಾಂ
ಹಾ ನಾನಕ್ಕೆ ಇಷ್ಟಕ್ಕೆ ಹೇಳಿದೆ, ನೀನು ಅಲ್ಲಿ ಹೋದಂಗೆ ಗೊತ್ತಾಗ್ತು.
ಹಾಂ
ಅದು ಆದ್ರೆ ಅದರಿಂದ ಆಗುವಂಥ ಕೆಲಸ ಇದು, ಅದರಿಂದನೇ ಆಗ್ಬೇಕು ಆಯ್ತಲ್ಲ.
ಅದರಿಂದ ಹಾಂ
ಆ ಅದರಿಂದ ಅಲ್ಲಿ ಹೋಗಿ ಅದೆಲ್ಲ ವಿಷಯ ಹೇಳ್ತಾರೆ ಆಯ್ತಲ್ಲ. ಈಗ ನಿನ್ನ ಹೆಂಡತಿಗೆ ಬಂದಂಥ ಕಷ್ಟ ಕಷ್ಟ ಏನು ಅಂತ ಹೇಳೋದ್ರ ಬಗ್ಗೆ ನಿಮಗೆ ಬಿಡಿಸಿ ವಿವರವಾಗಿ ಹೇಳ್ತೀನಿ.
ಹೌದು, ಹೇಳಿ ಹೇಳಿ.
ನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ, ಯಾಕೆ ಕರ್ದೆ ಈ ರಾಯ ನಾಗ, ನಿನ್ನ ಸುದ್ದಿ ಕೇಳಿ ಬಂದೆ ನಾನ.
ಯಾಕೆ ಕರ್ದೆ ಈ ರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ, ಯಾಕೆ ಕರ್ದೆ ಈ ರಾಯನಾಗ ನಿನ್ನ ಸುದ್ದಿ ಕೇಳಿ ಬಂದೆ ನಾನ.
ಯಾಕೆ ಕರ್ದೆ ಈ ರಾಯ ನಾಗ, ನಿನ್ನ ಸುದ್ದಿ ಕೇಳಿ ಬಂದೆ ನಾನ, ಯಾಕೆ ಕರ್ದೆ ಈ ರಾಯ.
ನೂರಾರು ರೂಪಾಯಿ ಕೊಡುವೆ.
ಏಳಕ್ಕೆ ವರ ಕೊಡುವೆ, ನೂರಾರು ರೂಪಾಯಿ ಕೊಡುವೆ. ಏಳಕ್ಕೆ ವರ ಕೊಡುವೆ, ನೂರಾರು ರೂಪಾಯಿ ಕೊಡುವೆ.
ಏಳು ಎಕರೆ ವಾರ ಕೊಡುವೆ, ನೂರಾರು ರೂಪಾಯಿ ಕೊಡುವೆ. ಏಳು ಎಕರೆ ವಾರ ಕೊಡುವೆ, ನೂರಾರು ರೂಪಾಯಿ ಕೊಡುವೆ.
ಅಮ್ಮ, ನೀವು ಹೇಳಿದಂತೆಯೇ ಏಳು ಎಕರೆ ಹೊಲವನ್ನು ಕೊಡುತ್ತೇನೆ.
ಓ ವೀರ, ಹಾ ಎಲ್ಲವೂ ಕೊಡೋದಕ್ಕಿದ್ದೀಯ?
ಆಮೇಲೆ ಉಡಲಿಕ್ಕೆ ಸೈಡಿಯನ್ನು ಕೊಡುತ್ತೇನೆ.
ಹಾ ಹೌದಾ?
ಅದು ಅಲ್ಲದೆ ನೀವು ಕೇಳಿದ ಹಣವನ್ನು ನೂರಾರು ರೂಪಾಯಿಯನ್ನು ಕೊಡುತ್ತೇನೆ.
ಹಾ ಓ ಕೊಡ್ತೀಯಾ?
ನನ್ನ ಮಡದಿಗೆ ಬಂದಂಥ ಕಷ್ಟವನ್ನು ನಿಮ್ಮಿಂದ ಪರಿಹಾರ ಆಗಬೇಕೆನ್ನುವುದಾಗಿ ಕೇಳ್ತಾ ಇದ್ದೇನೆ.
ಹಾ
ಉಡಲಿಕ್ಕೆ ಸಾಲಿ ಕೊಡುವೆ, ತೊಡಲಿಕ್ಕೆ ಚಿನ್ನ ಕೊಡುವೆ. ಉಡಲಿಕ್ಕೆ ಸಾಲಿ ಕೊಡುವೆ, ತೊಡಲಿಕ್ಕೆ ಚಿನ್ನ ಕೊಡುವೆ.
ಕೊಡ್ಲಿಕ್ಕೆ ಸಾಲಿ ಕೊಡುವೆ, ತೊಡಲಿಕ್ಕೆ ಚಿನ್ನ ಕೊಡುವೆ. ಕೊಡ್ಲಿಕ್ಕೆ ಸಾಲಿ ಕೊಡುವೆ, ತೊಡಲಿಕ್ಕೆ ಚಿನ್ನ ಕೊಡುವೆ.
ಉಡಲಿಕ್ಕೆ ಸಾಲಿ ಕೊಡುವೆ, ತೊಡಲಿಕ್ಕೆ ಚಿನ್ನ ಕೊಡುವೆ. ಉಡಲಿಕ್ಕೆ ಸಾಲಿ ಕೊಡುವೆ, ತೊಡಲಿಕ್ಕೆ ಚಿನ್ನ ಕೊಡುವೆ.
ಕೊಡ್ಲಿಕ್ಕೆ ಸಾಲಿ ಕೊಡುವೆ, ತೊಡಲಿಕ್ಕೆ ಚಿನ್ನ ಕೊಡುವೆ. ಕೊಡ್ಲಿಕ್ಕೆ ಸಾಲಿ ಕೊಡುವೆ, ತೊಡಲಿಕ್ಕೆ ಚಿನ್ನ ಕೊಡುವೆ.
ಅಮ್ಮ, ನೀವು ಕೇಳಿದಷ್ಟು ಒಡವೆಯನ್ನು ಕೊಡುತ್ತೇನೆ.
ಓ ವೀರ, ಹಾ ಹೌದಾ?
ಅದು ಅಲ್ಲದೆ ಉಡಲಿಕ್ಕೆ ಸೀರೆಯನ್ನು ಕೊಡುತ್ತೇನೆ.
ಹಾ ಹೌದಾ?
ಹಾಗೆ ತೊಡುವುದಕ್ಕೆ ಆಭರಣವನ್ನು ಕೊಡುತ್ತೇನೆ.
ಹೌದಾ? ನೀ ಎಲ್ಲ
ನನ್ನ ಮಡದಿಗೆ ಬಂದಂಥ ಕಷ್ಟವನ್ನು ನಿಮ್ಮಿಂದ ಪರಿಹಾರ ಆಗಬೇಕು.
ನೀವೆಲ್ಲ ಕೊಡ್ತೇಂತೇಳಾದ್ರೆ ನಿನ್ನ ಹೆಂಡತಿ ಬಂದಂತ ಹೊಟ್ಟೆ ಶೂಲ ನೆತ್ತಿ ಶೂಲ ಈ ಕೆಲಸವನ್ನು ನಾನು ಮಾಡಿಕೊಡ್ತೇನೆ.
ಹಾಂ ಹಾಂ
ಆದ್ರೆ ಒಂದು ಕೆಲಸ.
ನೀ ಬರಬೇಕಮ್ಮ ಎನ್ನಯ ಕಯವು ಜಯ ಮಾಡೆ. ನೀ ಬರಬೇಕಮ್ಮ ಎನ್ನಯ ಕಯವು ಜಯ ಮಾಡೆ.
ನೀ ಬರಬೇಕಮ್ಮ ಎನ್ನಯ ಕರವು ದಯ ಮಾಡೆ. ನೀ ಬರಬೇಕಮ್ಮ ಎನ್ನಯ ಕರವು ದಯ ಮಾಡೆ.
ನೀ ಬರಬೇಕಮ್ಮ ಎನ್ನಯ ಕಯವು ಜಯ ಮಾಡೆ. ನೀ ಬರಬೇಕಮ್ಮ ಎನ್ನಯ ಕಯವು ಜಯ ಮಾಡೆ.
ನೀ ಬರಬೇಕಮ್ಮ ಎನ್ನಯ ಕರವು ದಯ ಮಾಡೆ. ನೀ ಬರಬೇಕಮ್ಮ ಎನ್ನಯ ಕರವು ದಯ ಮಾಡೆ.
ಅಮ್ಮ, ನೀವು ಬಂದು ನಮ್ಮ ಮಂದಿರಕ್ಕೆ ಬಂದು ನನ್ನ ಮಡದಿಯನ್ನು ಕರೆದುಕೊಂಡು ಬಸವಣ್ಣ ಗುಡಿಗೆ ಹೋಗಿ ಹರಕೆಯನ್ನು ಮುಟ್ಟಿಸಿ ಬಂದರೆ ನನ್ನ ಈ ಮಡದಿಗೆ ಬಂದಂಥ ಕಷ್ಟವನ್ನು ಪರಿಹಾರ ಆಗುತ್ತದೆ ಎಂಬುದಾಗಿ ತಿಳಿದುಕೊಂಡಿದ್ದೇನೆ.
ಓ ವೀರ, ಹಾ ಹಾ ಓ ಹಾ ಓಹೋ ಹಾ ಹಾಗೆ ಮಾಡಿಕೊಡ್ಬೇಕಾ?
ಹಾಂ,
ಹಾಗಾದ್ರೆ ಇವತ್ತು ನಿನ್ನೊಟ್ಟಿಗೆ ಬರುವುದಕ್ಕೆ ನನ್ನಲ್ಲಿ ಇವತ್ತಾಗ ನನ್ನ ಮನೆಯಲ್ಲಿ ತುಂಬಾ ಕೆಲಸಗಳಿದೆ.
ಇವತ್ತಾಗುವುದಿಲ್ಲ. ಹಾಗಾದರೆ ಬರುವುದು ಯಾವಾಗ? ಹಾಂ ಹಾಂ
ನನ್ನ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿಕೊಂಡು ನಾಳೆಯ ದಿನದಂದು ಬರ್ತೀನಂತ ಹೇಳು.
ಹಾಂ ನಾಳೆ ದಿನ. ಹಾಂ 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 ಹಾಂ
ಆದ್ರೆ ನಿನ್ನ ಹೆಂಡತಿ ಹತ್ರ ತಲೆಗೆ ಎಣ್ಣೆ ಹಾಕಿ ಮಂಡೆಯನ್ನು ಕಟ್ಟುವುದಕ್ಕೆ ಹೇಳು. ಆದ ನಂತರ ಬಸವಣ್ಣನ ಗುಡಿಗೆ ದೇವರಿಗೆ ಗುಡಿಗೆ ಬೇಕು ಅಂತ ಹಣ್ಣು ಹೂವು ಕಟ್ಟಿ ಎಲ್ಲವನ್ನು ಸಿದ್ಧತೆಯಲ್ಲಿ ಮಾಡಿಕೊಡುವುದಕ್ಕೆ ಹೇಳು.
ಹಾಂ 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 ಅಮ್ಮ, ಹಾಗಾದರೆ ಬರ್ತೇನೆ. ಆಗಲಿ ಆಗಲಿ, ಹೋಗಿ ಬಾ. ಅಮ್ಮನಿಂದ ವಿಷಯವನ್ನು ತಿಳಿದುಕೊಂಡಿದ್ದೇನೆ. ಇನ್ನು ನಾನು ಇಲ್ಲಿಂದ ನನ್ನ ಮಂದಿರಕ್ಕಾಗಿ ಕೇಳಬೇಕಲ್ವಾ?
ಈರನು ಹೊಂಟನು ಗಂಗೆಯ ಮಂದಿರಕ, ಈರನು ಹೊಂಟನು ಗಂಗೆಯ ಮಂದಿರಕ. ಕರೆದಾರೋ ಗಂಗ ಮಾತಾಡ ಬರದೇನು.
ಎಷ್ಟು ಕರೆದಾರು ಗಂಗಾ ಮಾತಾಡಬಾರದೇನು, ಎಷ್ಟು ಕರೆದಾರು ಗಂಗಾ ಮಾತಾಡಬಾರದೇನು.
ಓ ಗಂಗಾ, ಗಂಗಾ,
ಅಡಿಗೆ ಮಾಡುವ ಸಮಯ ದೇವರೇ ಕರೆತರ್ಯಾರೆನ್ನ. ಅಡಿಗೆ ಮಾಡುವ ಸಮಯ ದೇವರೇ ಕರೆತರ್ಯಾರೆನ್ನ.
ಅಡಿಗೆ ಮಾಡುವ ಸಮಯ ದೇವರೇ ಕರೆದಂತ ಯಾರೆನ್ನ, ಅಡಿಗೆ ಮಾಡುವ ಸಮಯ ದೇವರೇ ಕರೆದಂತ ಯಾರೆನ್ನ.
ಅಡಿಗೆ ಮಾಡುವ ಸಮಯ ದೇವರೇ ಕರೆತರ್ಯಾರೆನ್ನ. ಅಡಿಗೆ ಮಾಡುವ ಸಮಯ ದೇವರೇ ಕರೆತರ್ಯಾರೆನ್ನ.
ಅಡಿಗೆ ಮಾಡುವ ಸಮಯ ದೇವರೇ ಕರೆದಂತ ಯಾರೆನ್ನ, ಅಡಿಗೆ ಮಾಡುವ ಸಮಯ ದೇವರೇ ಕರೆದಂತ ಯಾರೆನ್ನ.
ಸ್ವಾಮಿ,
ಓ ಗಂಗಾ,
ಒಂದೇ ಸಮಯ ಬಂದು ಕರಿತಾ ಇದ್ರಲ್ಲ, ಯಾಕೆ ಅಷ್ಟೊಂದು ಆತುರದಿಂದ ಕರಿತಾ ಇದ್ದ ಕಾರಣ ಏನಂತ ಗೊತ್ತಾಗ್ತಿಲ್ಲ.
ಹೋ ಓ ಗಂಗಾ, ನಾನು ಬಂದು ಬಹಳ ಹೊತ್ತಾಯಿತು.
ಹಾ, ಹೌದು, ಹಾ,
ಬಂದು ನೋಡಿದರೆ ಬಾಗಿಲವನ್ನು ಭದ್ರಪಡಿಸಿಕೊಂಡಿದ್ದೀಯ.
ಹೌದು,
ಹಾಗಾಗಿ ನೀನು ಎಲ್ಲಿಗೆ ಹೋಗಿದೆಯೋ ಎನ್ನುವುದಕ್ಕಾಗಿ ಕರೆದು ಕರೆದು ವಿಚಾರಿಸಿದೆ. ನೀನು ಒಳಗಡೆ ಇದೆಯಲ್ವಾ?
ಹಾ. ಸ್ವಾಮಿ, ನಮ್ಮ ಕೆಲಸ ಗೊತ್ತಿದೆಯಲ್ಲ ನಿಮಗೆ.
ಹಾಂ ಹಾಂ, ಗೊತ್ತಿದೆ ಗೊತ್ತಿದೆ.
ಹೆಣ್ಣೆಂದ ಮೇಲೆ ದಿನನಿತ್ಯ ಕೆಲಸ ಕಾರ್ಯಗಳನ್ನು ಮಾಡುವುದು ನಮ್ಮ ಕರ್ತವ್ಯ.
ಹಾಂ ಹಾಂ, ಕರ್ತವ್ಯ.
ಹಾಗಾಗಿ ಕೆಲಸ ಮಾಡುವ ಅಪರದಲ್ಲಿ ನೀವು ಬಂದಿರೋದನ್ನ ಕರೆದ ಕರೆದು ಕಾಣಿಸ್ಲಿ ಕೇಳಿಸ್ಲಿಲ್ಲ.
ಹಾಂ ಹಾಂ, ಕೇಳಲಿಲ್ಲ. ಹಾಂ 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 ಹಾಂ, ಆಗಲಿ ಆಗಲಿ, ಕ್ಷಮಿಸುತ್ತೇನೆ.
ಹಾಗಾಗಿ ಸ್ವಲ್ಪ ತಡವಾಯಿತು. ದಯವಿಟ್ಟು ಕ್ಷಮಿಸಬೇಕು ಸ್ವಾಮಿ. ಹಾ ಹಾ, ಓ, ಹೋಗಿದ್ರಾ?
ನೀನು ಹೇಳಿದಂತೆಯೇ ಪುರೋಹಿತರ ಮನೆಗೆ ಹೋಗಿದ್ದೆ. ಹಾಂ, ನಿನಗೊಂದು ಕಷ್ಟ ಬಂದೊದಗಿದೆಯಲ್ಲ, ಅದು ಯಾವುದು ಕಷ್ಟ ಗೊತ್ತೋ?
ಅಯ್ಯೋ ರಾಮ ದೇವಾ, ಏನು ಕಷ್ಟ ಸ್ವಾಮಿ? ಹಾ
ಆ ಕಷ್ಟವನ್ನು ಪುರೋಹಿತರು ಹೇಳಿದರು.
ಹಾ ಹಾ,
ಹಿಂದೊಮ್ಮೆ ಗುರು ಮುನಿಯರು ಬಂದಿದ್ದರಂತೆ.
ಹೌದು, ಹಾ.
ಅವರು ಬಂದು ಭಿಕ್ಷೆಯನ್ನು ಕೇಳಿದರಂತ ಹೌದು.
ಓ ಸ್ವಾಮಿ, ಆ ದಿನ ಬಂದಿದ್ದು ನಿಜ, ಭಿಕ್ಷೆಯನ್ನು ಕೇಳಿದ್ದು ನಿಜ.
ಹಾಂ, ನಿಜ. ಹಾಗಾದರೆ ಗುರು ಗುರುರಾಜರು ಹೇಳಿದ್ದು ಸತ್ಯವೇ ಎನ್ನುವುದಾಗಿ.
ಆದರೆ ಹಾ, ಹೌದು, ನಿಜಾನೇ ಇದೆ.
ಹಾಗಾಗಿ ಅವರು ಶಾಪವನ್ನು ಇಟ್ಟಿದ್ದರಂತೆ.
ಹಾ, ಅಯ್ಯೋ ದೇವ, ಶಾಪದ ನನ್ನ ಜೀವ ಹೋಗ್ತದೆ ಹೇಗೆ?
ಹಾಂ, ಇಲ್ಲ ಇಲ್ಲ, ಹಾಗೇನಿಲ್ಲ, ಅದನ್ನು ಪರಿಹಾರವನ್ನು ಹೇಳಿದ್ದಾರೆ.
ಹಬ್ಬ. ಓ, ಪರಿಹಾರ ಕೂಡ ಇದೆಯಲ್ಲ.
ಹೇಳ್ತೇನೆ.
ಯಾಕಂದ್ರೆ ಬದುಕಬೇಕಂತ ಆಸೆ ಪಟ್ಟವಳು ನಾನು.
ಹಾಂ, ಹೌದು ಹೌದೌದು.
ಹಾಗಲ್ವೇ?
ಹಾಂ, ಸಾಧ್ಯ ಇಲ್ಲ.
ಅರ್ಧ ಆಯುಷ್ಯದಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇಷ್ಟು ಸೌಂದರ್ಯ ಇಟ್ಕೊಂಡು ಅರ್ಧ ಜೀವನ ಮುಗಿಸ್ಲಿಕ್ಕೆ ಸಾಧ್ಯ ಉಂಟಾ ಹೇಗೆ?
ಹಾಂ, ಹೋ, ಹಾಂ, ಇಲ್ಲ ಇಲ್ಲ ಇಲ್ಲ, ಸಾಧ್ಯ ಇಲ್ಲ, ಹಾ, ಹಾಗಾಗಿ ಪೂರ್ವಜರು ಹೇಳಿದರು, ಅಜ್ಜವನನ್ನು ಬಿಟ್ಟು ಪಾರಮ್ನಲ್ಲಿಗೆ ಹೋದರೆ ನಿನ್ನ ಕಾರ್ಯ ಸುಲಭವಾಗ್ತದೆ ಎನ್ನುವುದಾಗಿ ತಿಳಿಸಿದರು.
ಇಲ್ಲಲ್ವಾ? ಹಾ ಹಾ ಹಾ. ಓ, ನನ್ನ ಕಾರ್ಯ ಸುಲಭ ಆಗ್ತದ್ಯಾ?
ಹೌದು, ಸುಲಭ ಆಗ್ತದೆ.
ಹಾಗಾದ್ರೆ ಬ ಹಾಗಾದ್ರೆ ಅಡ್ಡಿಲ್ಲ, ಆಗ್ಬೋದು.
ಹಾಗಾಗಿ ಅಜ್ಜಮ್ಮನನ್ನು ಬಿಟ್ಟು ಪಾರಮ್ನಲ್ಲಿಗೆ ಹೋದೆ.
ಹಾ ಹಾ ಹಾ
ಪಾರಮ್ನಲ್ಲಿ ಹೋಗಿ ವಿಷಯವನ್ನು ತಿಳಿಸಿದೆ.
ಹಾ.
ಅವರು ಹೇಳಿದರು ಏನು ಗೊತ್ತೇ, ನಾಳೆಯ ದಿವಸ ಬರುತ್ತೇನೆ, ನೀನು ತಯಾರಾಕೊಂಡಿರಬೇಕು.
ಏನ್ ಹೇಳ್ತಾರೆ ಅವರು? ಹಾ ಹಾ ಹಾ. ಓ, ತಯಾರಾಗಿರ್ಬೇಕಾ?
ಹಾಂ, ತಯಾರಾಗಿರ್ಬೇಕು.
ಆದಿತ್ತು ಮಹಾಸ್ವಾಮಿ.
ಹಾಗಾಗಿ ಇನ್ನು ನಾನು ತಡ ಮಾಡುವುದಿಲ್ಲ.
ಹಾ ಹಾ
ನನ್ನ ನಿತ್ಯದಂತೆ ಕೆಲಸ ಇದೆಯಲ್ಲ, ಮೂಡಿನ ಹೊಲಕ್ಕೆ ಹೋಗುವ, ಅಲ್ಲಿಗಾಗಿ ಹೋಗಬೇಕು.
ಹಾ ಹಾ ಹಾ.
ಕತ್ತಿ ಕಂಬಳಿಯನ್ನು ಕೊಡು.
ಕಂಬಳಿ ಕುಡ್ಗೋಲು ತಾರೆ ನಾನು ಮುಡಿನ ಹೊಲಕ್ಕೋಗುವೆ. ಕಂಬಳಿ ಕುಡ್ಗೋಲು ತಾರೆ ನಾನು ಮುಡಿನ ಹೊಲಕ್ಕೋಗುವೆ.
ಕಂಬಳಿ ಕುಡ್ಕೋಲು ತಾರೆ ನಾನು ಮೂಡಿನ ಹೊಲಕ್ಕೋಗುವೆ. ಕಂಬಳಿ ಕುಡ್ಕೋಲು ತಾರೆ ನಾನು ಮೂಡಿನ ಹೊಲಕ್ಕೋಗುವೆ.
ಕಂಬಳಿ ಕುಡ್ಗೋಲು ತಾರೆ ನಾನು ಮುಡಿನ ಹೊಲಕ್ಕೋಗುವೆ. ಕಂಬಳಿ ಕುಡ್ಗೋಲು ತಾರೆ ನಾನು ಮುಡಿನ ಹೊಲಕ್ಕೋಗುವೆ.
ಕಂಬಳಿ ಕುಡ್ಕೋಲು ತಾರೆ ನಾನು ಮೂಡಿನ ಹೊಲಕ್ಕೋಗುವೆ. ಕಂಬಳಿ ಕುಡ್ಕೋಲು ತಾರೆ ನಾನು ಮೂಡಿನ ಹೊಲಕ್ಕೋಗುವೆ.
ಗಂಗಾ, ನಾನಿನ್ನು ಸಮಯ ಕಳೆಯುವುದಲ್ಲ.
ಹಾ, ಹೌದು.
ಮೂಡಿನ ಹೊಲಕ್ಕೆ ನನ್ನ ನಿತ್ಯದಂತೆ ಕೆಲಸಕ್ಕೆ ಹೋಗಬೇಕಲ್ವ?
ಹಾ ಹೌದು.
ಆ ಕೆಲಸಕ್ಕಾಗಿ ನನ್ನ ಕುಡುಗೋಲು ಕಂಬಳಿಯನ್ನು ಕೊಡು, ನಾನು ಹೊರಡುತ್ತೇನೆ.
ಹಾ ಹಾ. ಆದಿತ್ಯ ಸ್ವಾಮಿ, ನೀವು ದಿನನಿತ್ಯ ಕೆಲಸಕ್ಕಾಗಿ ಹೊರಡಬೇಕಾಗಿದೆ ಅಲ್ವಾ?
ಹಾಂ, ಆಗ ಹೌದು, ಹೊರಡಬೇಕು. ಹ್ಞೂ, ಹಾಂ,
ಹಾಗಾಗಿ ತಡ ಮಾಡುದು ಬೇಡ. ಹೊಲದ ಕಡೆ ಗಮನ ಕೊಡಬೇಕಾಗಿದೆ, ನಮ್ಮ ಕರ್ತವ್ಯ ಅಲ್ವೇ?
ಹೌದು ಹೌದು, ಹಾಂ, ಸರಿ ಸರಿ,
ಆದಷ್ಟು ಬೇಗ ತೆಗೆದುಕೊಂಡು ಬರ್ತೇನೆ. ಸ್ವಾಮಿ, ನೀವು ಹೇಳಿದ ಹಾಗೆ ದಿನನಿತ್ಯ ಕೆಲಸಕ್ಕೆ ಹೋಗ್ಬೇಕಾದವರು ನೀವು ಅಲ್ವೇ?
ಹಾಂ, ಹೌದು, ಹಾಂ ಹಾಂ ಹಾಂ, ತೆಗೆದುಕೊಂಡಿದ್ದೇನೆ.
ಹಾಗಾಗಿ ಕಂಬಳಿ ಕುಡುಕನ ತೆಗೆದುಕೊಂಡು ಬಂದಿದ್ದೇನೆ, ದಯಮಾಡಿ ತೆಗೆದುಕೊಳ್ಬೇಕು.
ಹಾಗಾದರೆ ನೀನು ಅಮ್ಮನ ಮಗ ಆಯಿತಾ, ಇಲ್ಲಿ ಕುಳಿತು ಬರುತ್ತೇನೆ.
ಹಾ, ಆಯ್ತು ಸ್ವಾಮಿ.
ಈರನು ಹೊಂಟನು ಹೊಂಟನು ಮುಡಿನ ಹೊಲಕೀಗ. ಈರನು ಹೊಂಟನು ಮುಡಿನ ಹೊಲಕೀಗ.
ಈರನು ಹೊಂಟನು ಮುಡಿನ ಹೊಲಕ್ಕೀಗ. ಈರನು ಹೊಂಟನು ಮುಡಿನ ಹೊಲಕ್ಕೀಗ.
ಈರನು ಹೊಂಟನು ಮುಡಿನ ಹೊಲಕೀಗ.